Hi guys, welcome back to our channel Padmashree helpful. So guys, ಮನೆಯಲ್ಲೇ ಇದ್ದುಕೊಂಡು 12 kg weight ಲಾಸ್ನ ನಮ್ಮ ಕ್ಲೈಂಟ್ ತಿಂತ ತಿಂತ ಮಾಡ್ಕೊಂಡಿದ್ದಾರೆ. ನೀವು ಕೂಡ ಅಷ್ಟೇ, ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಊಟನ ತಿಂತ ತಿಂತ, ಅದು ಹೊಟ್ಟೆ ತುಂಬ ನೀವು ತಿನ್ನೋದಕ್ಕಿಂತ ಯಥೇಚ್ಛವಾಗಿ ತಿನ್ಕೊಂಡು ನೀವು ತೂಕನ ಕಡಿಮೆ ಮಾಡ್ಕೊಬಹುದು. ಇದಕ್ಕೋಸ್ಕರ ನೀವು ಜಿಮ್ಗೆ ಹೋಗೋ ಅಗತ್ಯ ಇಲ್ಲ. ಕಷ್ಟಪಟ್ಟು ಸ್ಟ್ರೆಂತ್ ವರ್ಕೌಟ್ ಮಾಡೋ ಅಂತ ಶ್ರಮ ಕೂಡ ಇಲ್ಲದೆ ನೀವು ನಿಮ್ಮ ದೇಹಕ್ಕೆ ಬೇಕಾಗಿರೋ ಊಟನ ನೀವೇ ರೆಡಿ ಮಾಡಿಕೊಂಡು ತಿಂತ ತಿಂತ ನೀವು ಫ್ಯಾಟ್ನ ಲೂಸ್ ಮಾಡ್ಕೊಂಡ್ಬಿಡ್ಬಹುದು, ಬಾಡಿ ಫುಲ್ ಲೈಟ್ ಮಾಡ್ಕೊಬಹುದು. ಇವ್ರು ನನ್ನ ಕ್ಲೈಂಟ್. ಸೊ 12 kg weight loss ಮಾಡ್ಕೊಂಡಿದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ನ ಅವರಿಂದನೇ ಕೇಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ.
ಹಲೋ, ಹಾಂ ಹೇಳಿ ಮೇಡಮ್.
ಹಾಂ ಜೀವಿತಾ, ಹೇಗಿದ್ದೀರಪ್ಪ?
ಮೇಡಮ್ ಚೆನ್ನಾಗಿದ್ದೀನಿ ಮೇಡಮ್ ಇವಾಗ.
<laughs> ಓಕೆ ಜೀವಿತಾ, ನಮ್ಮ diet ಪ್ಲಾನ್ ತಗೊಂಡಿದ್ದೀರಾ ಅಲ್ವಾ?
ಹೌದು ಮೇಡಮ್, ತಗೊಂಡಿದ್ದೀನಿ.
ಓಕೆ ಜೀವಿತಾ, ಎಷ್ಟು ದಿನ ಆಯಿತು, ಎಷ್ಟು ವೆಯ್ಟ್ ರಿಡ್ಯೂಸ್ ಮಾಡ್ಕೊಂಡಿದ್ದೀರಾ?
ಮೇಡಮ್ 2 ಮಂತ್ಸ್ ಆಯಿತು, 12 kg reduce ಆಗಿದೆ ಮೇಡಮ್.
12 kg reduce ಆಗಿದೆಯಾ?
ಹಾಂ ಹೌದು.
ಓಕೆ, ಅನ್ಕೊಂಡಿದ್ರಾ ನೀವು ಇಷ್ಟು ವೆಯ್ಟ್ ರೆಡ್ಯೂಸ್ ಆಗುತ್ತೆ ನ್ಯಾಚುರಲ್ ಆಗಿ ಅಂತ?
ಇಲ್ಲ ಇಲ್ಲ ಮೇಡಮ್, ಇಷ್ಟೊಂದು ಕಡಿಮೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಓಕೆ.
ಆದರೂ 12 kg ಕಡಿಮೆ ಆಗಿದೆ ಅಂತಂದರೆ ತುಂಬಾ ಖುಷಿ ಆಗುತ್ತೆ ಮೇಡಮ್.
ಓಕೆ, ನಿಮಗೆ ಎಲ್ಲೂ ಹೋಗಿಲ್ಲ ಅಲ್ವಾ, ಮನೆಯಲ್ಲೇ ಮಾಡಿಕೊಂಡು ನೀವು ರೆಡ್ಯೂಸ್ ಮಾಡ್ಕೊಂಡಿರೋದು?
ಹಾಂ ಹೌದು ಮೇಡಮ್, ನೀವು ಏನು ಹೇಳ್ಕೊಟ್ಟಿದ್ರೋ ಅದೇ ಪ್ರಕಾರ ಮಾಡಿರೋದು ಅಷ್ಟೇ, ಬೇರೆ ಎಲ್ಲೂ ಹೋಗಿಲ್ಲ ನಾನು.
ಓಕೆ. ಓಕೆಪ್ಪ, ನಾವು ಹೇಳ್ಕೊಟ್ಟಿರೋ ಫುಡ್ ತಿನ್ಕೊಂಡು ನೀವು ಸಣ್ಣ ಆಗಿರೋದು.
ಬರೀ ಊಟ ತಿನ್ಕೊಂಡು. ಹಾಂ ಹೌದು ಮೇಡಮ್.
ಅದು ಮನೆ ಊಟನೇ ಅಲ್ವಾ?
ಹಾಂ ಮನೆ ಊಟನೇ, ಬೇರೆ ಏನೂ ಇಲ್ಲ, ಯಾವ ಟ್ಯಾಬ್ಲೆಟು ಇಲ್ಲ, ಎಂಥದ್ದು ಇಲ್ಲ. ಬರೀ ಊಟ ತಿನ್ಕೊಂಡು ತಿನ್ಕೊಂಡೇ 12 kg reduce ಆಗಿರೋದು ಮೇಡಮ್.
ಓಕೆಪ್ಪ, ಮೊದಲು 12 kg ಕಡಿಮೆ ಆಗೋಕ್ಕೂ ಮುಂಚೆ ಇವಾಗೂ ಹೇಗಿದೆಪ್ಪ ಬಾಡಿ ಫೀಲಿಂಗ್?
ಮೇಡಮ್ ತುಂಬಾ ಫ್ರೀ ಆಗಿದೆ. ಮತ್ತು ಇವಾಗ ಹಳೆಯ ಡ್ರೆಸ್ಗಳೆಲ್ಲ ಆಗ್ತಾಯಿದೆ.
ಓಕೆ.
ಒಂಥರ ಬಾಡಿ ತುಂಬ ಫ್ರೀ ಆಗಿದೆ ಮೇಡಮ್. ಆವಾಗ ನನಗೆ ಕೆಲಸನೂ ಮಾಡೋಕ್ಕಾಗ್ತಿರಲಿಲ್ಲ,
ಓಕೆ.
ತುಂಬ ಬಾಡಿ ದಪ್ಪ ಇತ್ತು. ಮತ್ತು ಇಲ್ಲೆಲ್ಲ ಕತ್ತಿದೆಯಲ್ಲ ಮೇಡಮ್, ಅಲ್ಲೆಲ್ಲ ಒಂದು ಸ್ವಲ್ಪ ದಪ್ಪ ದಪ್ಪ ಥರ ಇತ್ತು. ಇವಾಗ ಆ ಥರ ಏನಿಲ್ಲ ಮೇಡಮ್, ಎಲ್ಲ ಚೆನ್ನಾಗಿದೆ. ನನ್ನ ಮಗ ಇದ್ದಾನೆ ಮೇಡಮ್.
ಚಿಕ್ಕ ಪಾಪುನಾ?
ಹಾಂ ಹೌದು ಮೇಡಮ್, ಚಿಕ್ಕ ಪಾಪು.
ಎಷ್ಟು ವರ್ಷಪ್ಪ?
ಅವನಿಗೆ 2 years madam.
2 ಇಯರ್ಸಾ?
ಹಾಂ ಮೇಡಮ್.
ಓಕೆಪ್ಪ, ಓಕೆಪ್ಪ, ಆಯಿತು.
Okay madam, thank you madam.
Okay.
ಕೇಳ್ಕೊಂಬಂದ್ರಿ ಅಲ್ವಾ ಗೈಸ್, ಇಷ್ಟೇ. ನಾವು ನಮ್ಮ ದೇಹಕ್ಕೆ ಬೇಕಾಗಿರೋ ಹೆಲ್ತಿ ಫುಡ್ನ ತಿಂತ ತಿಂತಾನೆ ನಾವು ಬಾಡಿಲಿರೋ ಪ್ರಾಬ್ಲಮ್ಸ್ನ ಕ್ಲಿಯರ್ ಮಾಡಿಕೊಂಡು ಓವರ್ ಒಬೆಸಿಟಿನ ಕಡಿಮೆ ಮಾಡಿಕೊಂಡು ಹೆಲ್ತಿ ಲೈಫ್ನ ಲೀಡ್ ಮಾಡಬಹುದು. ಅದಕ್ಕೇನು ಮಾಡ್ಬೇಕು ಮೇಡಮ್, ನಾವು ಹೇಗೆ ವೆಯ್ಟ್ ಕಡಿಮೆ ಮಾಡ್ಕೊಬೇಕು ಅಂತ ಕೇಳ್ತಿದ್ದೀರಾ? ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಎಷ್ಟೇ ಕಠಿಣವಾಗಿರೋ ಬೊಜ್ಜನ್ನ ಕೂಡ ಸುಲಭವಾಗಿ ಕರಗಿಸ್ಕೊಂಡ್ಬಿಡಬಹುದು ತಿನ್ನೋದ್ರ ಮುಖಾಂತರ. ಸೊ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Love you all guys, bye.